ನೋಡ್ರಿ, ಹೂವೇ ಇಲ್ರಿ, ಕಣ್ಣಿಗೆ ಕಾಣ್ತದ, ನಾವಲ್ಲ. ಹೋಗಮ್ ನಡ್ರಿ, ತೋರಿಸ್ತೀನಿ.
ಯಾಕಂದ್ರೆ ಅದ್ರದ್ದು ಆಡಳಿತಾಧಿಕಾರಿ ಅಧ್ಯಕ್ಷರು ತಹಸೀಲ್ದಾರ್ ಅದಕ್ಕ ಡಾಕ್ಟರ್ BR Ambedkar ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ಜಯವಾಗಲಿ. ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಭ್ರಷ್ಟಾಧಿಕಾರಿಗಳಿಗೆ ಭ್ರಷ್ಟಾಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಸರ್ಕಾರಿ ಇಲಾಖೆಗಳಲ್ಲಿ ಅಕ್ರಮ ಭ್ರಷ್ಟಚಾರ ತಾಂಡವಾಡುತ್ತಿದೆ. ರಮೇಶ್ ನಾಯಕ್ ಖಂಡಿಸಿ ಧರಣಿ ಸತ್ಯಾಗ್ರಹ. ಮಾನ್ವಿ ತಾಲೂಕಿನ ಬಹುತೇಕ ಇಲಾಖೆ ಅಧಿಕಾರಿಗಳ ಕರ್ತವ್ಯ ಲೋಪ ಮತ್ತು ಅಧಿಕಾರ ದುರುಪಯೋಗ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ತಾಲೂಕ್ ಪಂಚಾಯತ್ ಮುಂದೆ ಕೆಆರ್ಎಸ್ ಪಕ್ಷ ನಡೆಸಿದ ಧರಣಿಯಲ್ಲಿ ಖಂಡಿಸಿದರು.
ಅವ್ರಿಗೆ ಯಾಕೆ ಹೊಂಡ ನೀರು ಕೊಡಕತ್ತೀರಿ ಅನ್ನೋದು ಪ್ರಶ್ನೆ ಹಾಕ್ಬೇಕು. ಇಲ್ಲ ಅದೇ ನೀರನ್ನ ನಾನು ನಿನ್ನೆ ಪುರಸಭೆಗೆ ಹೋಯ್ತೀವಿ ಸರ್, ಅಲ್ಲಿ ಒಂದು ಖಾಸಗಿ ವಾಹನದಲ್ಲಿ ಫಿಲ್ಟರ್ ವಾಟರ್ ಬಂದಿತ್ತು. ಯಾಕಪ್ಪ ಇದು ಎಲ್ಲಿಗೆ ಅಂದರೆ ಇಲ್ಲ ಪುರಸಭೆಗೆ ತೊಗೊಂಡು ಹೊಂಟೀವಿ ಅಂತ ಹೇಳಿದ್ರು ಅವರು. ಮತ್ತು ಸರ್ಕಾರ ಎಷ್ಟೋ ಕೋಟಿ ರೂಪಾಯಿ ಕುಡಿಯೋ ನೀರಿಗಂತ ಖರ್ಚು ಮಾಡ್ತದ, ಮತ್ತು ಪುರಸಭೆಯವರೇ ಇಲ್ಲಿ ಫಿಲ್ಟರ್ ನೀರನ್ನು ತರ್ಸ್ಕೊಳಕತ್ತಾರ ಅಂದರೆ ಇದು ಭಾಳ ಅನ್ಯಾಯ ಸರ್.
ಸಿಎಂ ಸಿದ್ದರಾಮಯ್ಯರವರಿಗೆ ತಹಸೀಲ್ದಾರ್ ಭೀಮರಾಯರವರ ಮುಖಾಂತರ ನೀಡಿದ ಮನವಿಯಲ್ಲಿ ಪುರಸಭೆ ಮಾನ್ವಿ ಮತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಮಾನ್ವಿ ಹಾಗೂ ತಾಲೂಕು ಪಂಚಾಯತ್ ಕಾರ್ಯಾಲಯ ಮಾನ್ವಿ, ಪೊಲೀಸ್ ಠಾಣೆ ಮಾನ್ವಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮಾನ್ವಿ ಇಲಾಖೆಯಲ್ಲಿ ನಡೆಯುತ್ತಿರುವ ಕರ್ತವ್ಯ ಲೋಪ ಹಾಗೂ ಅಧಿಕಾರದ ದುರುಪಯೋಗ ಮತ್ತು ಭ್ರಷ್ಟಾಚಾರಗಳ ಬಗ್ಗೆ ಸಾಕಷ್ಟು ದೂರುಗಳು ಸಲ್ಲಿಸಿದರೂ ಕೂಡ ಇದುವರೆಗೆ ಯಾವುದೇ ಕ್ರಮ ಮತ್ತು ಪ್ರಕ್ರಿಯೆ ಇಲ್ಲ. ಸರ್ಕಾರಿ ಕೆಲಸದಲ್ಲಿರುವ ಅಧಿಕಾರಿಗಳು ಸಾರ್ವಜನಿಕರ ಕರ್ತವ್ಯಕ್ಕೆ ಸೇವೆ ನೀಡದೆ ಅಸಡ್ಡೆ ತೋರುತ್ತಿದ್ದಾರೆ ಎಂದು ದೂರಿದರು.
ನೋಡ್ರಿ, ಹೂವೇ ಇಲ್ರಿ, ಕಣ್ಣಿಗೆ ಕಾಣ್ತದ, ನಾವಲ್ಲ. ಹೋಗಮ್ ನಡ್ರಿ, ತೋರಿಸ್ತೀನಿ. ಅಲ್ಲಿ ಬೈಕ್ ಶೋರೂಮ್ ಆಗ್ಯದ. ರೈತರು ತಂದ್ ಮಾಲು ಒಣಗಕ ಜಾಗ ಇಲ್ಲ. ರೈತರು ಎಣ್ಣೆ ಕುಡಿಯಕತ್ತಾರ ನಿಮ್ಮಂತ ಅಧಿಕಾರಿಗಳು ಇರೋದ್ರಿಂದ.
ಅವ್ರು ಇರ್ತಾರ, ಅವ್ರು ಬಂದಾಗ ಅವ್ರ ಎದುರಿಗೆ ಕೊಡ್ತೀವಿ, ನೀವು ಅಲ್ಲಿ ಸರ್.
ನಾವು ಜಿಲ್ಲಾ ಯಾರಿಗೆ ಕೊಡ್ಬೇಕು
ಸರ್, ತಹಸೀಲ್ದಾರ್ ಸಮ್ಮುಖದಲ್ಲಿ ತಮಗೂ ಕೊಡ್ತೀವಿ, ತಾವ್ ಇರ್ಬೇಕು. ತಹಸೀಲ್ದಾರ್ ಬಂದಾಗ ತಾವ್ ಇರ್ಬೇಕು. ಈಗ ಬೇಡ ಈಗ, ಯಾಕಂದ್ರೆ ಅದ್ರದ್ದು ಆಡಳಿತಾಧಿಕಾರಿ ಅಧ್ಯಕ್ಷರು ತಹಸೀಲ್ದಾರ್ ಅದಕ್ಕ ಅವ್ರು ಬರ್ಲಿ, ಅವ್ರು ಬಂದಾಗ ಅವ್ರ ಸಮ್ಮುಖದಲ್ಲೇ ಕೊಡ್ತೀವಿ.
ಮಾನ್ವಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಪ್ರಾಂಗಣದಲ್ಲಿ ರೈತರೆಂದು ನಿವೇಶನ ಹಂಚಿಕೆ ಪಡೆದ ಮಾಲೀಕರು ಕಟ್ಟಡಗಳನ್ನು ನಿರ್ಮಿಸಿ ವಸತಿ, ಕೃಷಿಯೇತರ ಚಟುವಟಿಕೆ, ಕೃಷಿ ಉತ್ಪನ್ನಗಳ ಹೊರತುಪಡಿಸಿ ಅನ್ಯ ವ್ಯಾಪಾರಕ್ಕಾಗಿ ಬಳಸುತ್ತಿದ್ದಾರೆ. ಈ ಬಗ್ಗೆ ಕಾರ್ಯದರ್ಶಿಗಳು ಮಾನ್ವಿ ಮತ್ತು ಉಪನಿರ್ದೇಶಕರು ರಾಯಚೂರು ದೂರು ಸಲ್ಲಿಸಿದ್ರೂ ಯಾವುದೇ ಕ್ರಮವಿಲ್ಲ. ಮಾನ್ವಿ ಪುರಸಭೆ ಮಳಿಗೆಗಳ ಬಾಡಿಗೆ ವಸೂಲಿ ಮಾಡುವಂತೆ ಮತ್ತು ಪುರಸಭೆ ಕಾರ್ಯಾಲಯ ಮಾನ್ವಿ ಡಿಪೋ ಹಿಂಭಾಗದಲ್ಲಿ ವಿಸ್ತೀರ್ಣ 1 ಎಕರೆ 8 ಗುಂಟೆ ಜಾಗವನ್ನು ಹದ್ದುಬಸ್ತು ಮಾಡುವಂತೆ ಹಾಗೂ ಅನಧಿಕೃತವಾದ ಆರೋ ಪ್ಲಾಂಟ್ಗಳ ಬಗ್ಗೆ ಮುಖ್ಯಾಧಿಕಾರಿಗಳಿಗೆ ದೂರು ಸಲ್ಲಿಸಿದ್ರು. ಮಾನ್ವಿಯಲ್ಲಿ ಸುಮಾರು 60ಕ್ಕೂ ಹೆಚ್ಚು ಆರೋ ಪ್ಲಾಂಟ್ಗಳು ಕಾರ್ಯನಿರ್ವಹಿಸುತ್ತಿವೆ. ಇದರಿಂದ ಸರ್ಕಾರಕ್ಕೆ ತೆರಿಗೆ ಪಾವತಿಯಾಗದೆ ಸಂಬಂಧಪಟ್ಟ ಇಲಾಖೆಯಿಂದ ಅನುಮತಿ ಪಡೆಯದೆ ನಡೆಸುತ್ತಿದ್ದಾರೆ. ಇನ್ನು ಪೊಲೀಸ್ ಠಾಣೆ ಮಾನ್ವಿಯವರಿಗೆ ಮಾಹಿತಿ ಹಕ್ಕು ಅಧಿನಿಯಮದಡಿ ಹೋರಾಟಗಾರರ ವಿರುದ್ಧ ಷಡ್ಯಂತ್ರದ ಕುರಿತು ನ್ಯಾಯ ಒದಗಿಸುವಂತೆ ನೀಡಿದ ಮನವಿಗೆ ಇದುವರೆಗೆ ಸ್ಪಂದನೆ ಇಲ್ಲ ಎಂದು ಇನ್ನಿತರೆ ಹತ್ತಾರು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿದರು.
ತಾಲೂಕಲ್ಲೇ ಆ ಥರ ಮಾಡ್ತಾರೆ.
ಸರ ಒಂದ್ ನಿಮಿಷ, ಏನಂದ್ರಿ ಸರ ನೀವು?
3 ತಿಂಗಳು ತಾಲೂಕು
3 ತಿಂಗಳಿದ್ದ 2022ರಲ್ಲಿದ್ದ ಕೊಡಕತ್ತೀರಿ ನೋಟಿಸ್ ಇಲ್ಲಿ ಐತೆ ಡಾಕ್ಯುಮೆಂಟ್ಸ್.
ಅಲ್ಲ, ಇರ್ಲಿ, ನಾನು ಬಂದ್ಮೇಲೆ ನಾನು ಕೊಟ್ಟೈತೆ.
ನೀವು ನೋಟಿಸ್ ಕೊಟ್ಟಗಾದ್ ಬಂದ್ರೆ 2022ರಲ್ಲಿದ್ದ ನೀವೇನಂದ್ರಿ ನಮ್ಗೆ ಲಾಭ ಐತೆ ಅನ್ನೋದು.
ಈಗ APMC ಸರ, ನಾವು ಸರ ನಾವೊಂದು ಸರ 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 ತಡಿ ತಡಿ
ನಾವು ಆರೋಪ ಮಾಡ್ತೀವಿ, ನೀವು ಪ್ರತಿಯೊಬ್ಬ ವರ್ತಕರ್ತನ ತಿಂಗಳಿಗೆ ಇಂತಿಷ್ಟು ಅಂತ ಮಾಮೂಲು ತಗೋಕತ್ತೀರಿ ಅಂತೇಳಿ ನಾವು ಆರೋಪ ಮಾಡ್ತೀವಿ ಸರ್.
ನೀವ್ ಹೇಳ್ಬೋದು ವಾದ
ಒಂದು ನಿಮಿಷ
ಹೇಳೋದಲ್ಲ ಸರ್, 2020ರಲ್ಲಿಂದ ನೀವು ನೋಟಿಸ್
ಕೊಟ್ಟವ್ನ್ ಬೇಕಲ್ರಿ. ಯಾರು ಕೊಡ್ತಾರೆ? ಯಾವನ್ ಕೊಡ್ತಾನ?
ಸರ.
ಎದ್ರ ಎಲ್ಲಿಸ್ ಕೊಡ್ತಾನೆ?
ಕೊಡ್ತೀವಿ ಅಂದ್ರೆ ಎದಕ್ ಕೊಡ್ತೀರಿ ಸರ್?
ಎಲ್ಲಿಸ್ ಕೊಡ್ತಾನ್ರಿ?
ಎದಕ್ ಕೊಡ್ತೀರಿ ಸರ್ ನೀವು?
ಸರ
ಯಾವನ್ ಕೊಡ್ತಾನ ದುಡ್ಡು?
ಅಲ್ಲ ಹೌದು, ಮತ್ತೆ ಎದಕ್ಕೆ ಆಕ್ಷನ್ ತಗಂತಿಲ್ಲ?
ಕೊಟ್ಟವನು ಹೇಳು, ಪ್ರೂವ್ ಮಾಡಿ.
2020ರಲ್ಲಿಂದ ತಗರಿ ಡಾಕ್ಯುಮೆಂಟ್ಸ್ ತಗರಿ.
ನಾನು ಅದ್ರ ಅದು ನೀ ದುನಿಯಾ
ಸರ
2020ರಲ್ಲಿಂದ ಇದು ಮಾಡಕತ್ತೀವಿ ನಾವು,
ನಾವು
ನಮ್ದು ಒಂದೇ ಒಂದು
ಯಾವ ಸಲಕ್ ಮಾಡಕತ್ತೀವಿ?
ಇತ್ತು, ನಾವು ನೋಟಿಸ್ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ, ನಮ್ಮ
ಸರ. ಸರ
ನೀವು ನಿಮ್ ಕೈಲಿ ಹಂಗಿಲ್ಲ ಅಂದ್ರೆ ಹೇಳ್ಬೇಕು ಸರ್.
ಕೆಲಸ ನಾವು ಮಾಡ್ತಾ ಇದ್ದೇವೆ.
ನೀವು ಮುಟ್ಗೋಲಾಕ ಆದೇಶ ಐತೆ, ಡೈರೆಕ್ಟರ್ ಆದೇಶ ಮಾಡಿದ್ದಾರೆ, ನೀವು
ಯಾವುದು ಅವೆಲ್ಲ
ಹಾಕ್ಯಬೇಕೈತ್ರಿ
ಮಾಡ್ಬೇಕಿತ್ತಲ್ಲ, ಯಾಕೆ ಮಾಡ್ತಾ ಇಲ್ಲ?
ಮಾಡ್ತಾ ಇದ್ದೇನ್ರಿ.
ನೀವು ತಿಂಗಳ ಮಾಮೂಲಿ ಫಿಕ್ಸ್ ಮಾಡ್ರಿ, ನೀವು ಡಿಡಿ ತಿಂಗಳಿಗೆ ಇಂತಿಷ್ಟು ಅಂತೇಳಿ ಎಲ್ಲ ವರ್ತಕರ್ತಲ್ಲಿ ಯಾಕೆ ತಗಂತಿಲ್ಲ ಸರ್?
ಯಾರು ಯಾರು ಕೊಟ್ಟಾರ? ಕೊಟ್ಟವನ್ ಕರ್ಕೊಂಬರ್ರಿ. ಯಾರು ಕೊಟ್ಟಾರ? ಯಾರು ಕೊಟ್ಟಾರ್ರಿ?
ಅಲ್ಲಿ ನೋಡ್ರಿ ಸರ, ಉದ್ದೇಶಪೂರ್ವಕ ಆಗಿಲ್ಲ.
ಯಾರು ಕೊಡ್ತಾರ? ನೀನು ಉದ್ದೇಶಪೂರ್ವಕವಾಗಿ ಹೇಳಕ್ ಹೋಗ್ಬೇಡ, ಹಂಗ ಹೇಳಕ್ ಹೋಗ್ಬೇಡ ರಮೇಶ್.
ನೀವು ರೋಡಿಗೆ ಹೋಗಿ ನೋಡ್ರಿ, ಬಿಲ್ಡಿಂಗ್ಗಳು ಕಮರ್ಷಿಯಲ್ ಮಾಡ್ಕೊಂಡ್ರೆ ನೀವೇನ್ ಮಾಡ್ತೀರಿ?
ಯಾರು ಕಮರ್ಷಿಯಲ್ ಅಲ್ಲ, ಕಮರ್ಷಿಯಲ್ ನೋಟಿಸ್ ಕೊಟ್ರಿ.
ನಾಳೆ ಬಾರ್ ಅಂಡ್ ರೆಸ್ಟೋರೆಂಟ್ ತೆರ್ರಿ, ಅದೊಂದೇ ಬಾಕಿ
ಸರ್. ನಮ್ದು ಏನಿಲ್ಲ
ಅವ ಆದಾಗ
ಐತೆ ನಿಮ್ಮದು.
ಸರ, ನಮ್ದು ಒಂದೇ ಮನವಿ
ಹೇಳ್ಬೇಕು, ಆಗ್ಲಾರ್ದ ಊಹೆ ಮಾಡ್ಕೊಂಡು ಹೇಳೋದಲ್ಲ
ಆಕ್ಷನ್ ತಗೋಬೇಕಲ್ಲ ಸರ್.
ಸರ.
ರಮೇಶ್.
ಸರ ನಮ್ದು ಒಂದೇ ಮನವಿ ಸರ ಸರ
ಆ ಥರ ಕ್ರಿಯೇಟಿವ್ ಮಾತಾಡೋದಾಗ ಅರ್ಥ ಇಲ್ಲ,
ಸರ್
ಸರ ಸರ ಸರ
ಆದರ್ಶ ಇಲ್ಲ.
ಅದಲ್ಲ, ನಾವು ಪ್ರತಿ ಹಂತದಲ್ಲಿ GPS ಫೋಟೋದೊಂದಿಗೆ ಕೊಟ್ಟಿ ತಳ ಹಂತದಲ್ಲಿ
ಆಗ್ಲಿ
ತೆಗ್ದಿವಲ್ಲ, ನಮ್ಮ ಕೆಲಸ ನಾವು ಮಾಡಿದ್ದೀವಿ ಬಿಡ್ರಿ.
ನೋಡ್ಕ್ಯಾರೆ ನೀವು ಬೇಸ್ಮೆಂಟ್ಲಿಂದ ಕೊಟ್ಟಿದ್ದೀನಿ. ನೀವು ಒಂದನ್ನ ಆಕ್ಷನ್ ತಗೊಂಡಿದ್ರೆ
ಸರ ಸರ
ಮಾಡಿರಿ, ಮಾಡಿವಿ, ನಮ್ಮ
ಎಷ್ಟು 3 ವರ್ಷದಿಂದ
ಸರ
ಕೆಲಸ ಮಾಡಿ ಬಿಡ್ರಿ,
ನೋಟಿಸ್ ಜಾರಿ ಮಾಡ್ತಾರೆ?
ಸರ
ನಮ್ಮ ಕೆಲಸ ಮಾಡಿ.
ನೋಡಿ, ಲವ್ ಲೆಟರ್ ಹಾಕಿ ಅಂತ ಕುಂತ್ರ
ನೀ ಏನ ನೀ
ಸರ ನಾವು ತಡಿ
ಅವರು ನೀವು ಸುಮ್ಮನೆ ಏ ಸಲ
ಮೆಮೊರಂಡಮ್ ಕೊಡು, ತಗೊಳ್ತೀವಿ. ಅದನ್ನ
ಸರ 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 ಸರ
ಕೊಡ್ಬೇಕು ಸರ್?
ಎಲ್ಲಿ
ಕೊಡೋದಿಲ್ಲ, ಮೆಮೊರಂಡಮ್
ನಾವು ಒಂದೇ ಸರ
ಧರಣಿ ಕೂತಾರ, ಮೆಮೊರಂಡಮ್ ಕೊಡಿ
ಕೊಡೋದಿಲ್ಲ. ನೀವು ಅಮಾನತ್
ಸರ ಏ ತಡೆ
ಹಂಗಾದ್ರೆ,
ಮಾಡೋತನಕ ನಾವ್ ಎದುರೋದಿಲ್ಲ.
ರಮೇಶ ಸರ ಸರ ಒಂದೇ ನಿಮಿಷ.
ಮೆಮೊರಂಡಮ್ ಕೊಡಿ.
ನಾನು ಈ ಒಂದು ಹೋರಾಟದ ಮುಖಾಂತರ ನಿಮ್ಗೆ ಏನು ಕೇಳ್ತಂದ್ರೆ, ಮಾನ್ವಿ APMC ಇರ್ತಕ್ಕಂಥ ವ್ಯಾಪಾರಸ್ಥರು ಏನು ತಗೊಂಡಾರ ಯಾವ ಉದ್ದೇಶಕ್ಕಾಗಿ ಕೃಷಿ ಚಟುವಟಿಕೆಗಳು ತಗೋಬೇಕಾಗಿತ್ತು.
ಹೌದು ಹೌದು
ಆ ತಗೊಂಡಂಥವ್ರು ಇವತ್ತು ಯಾವುದೇ ರೀತಿ ಕೃಷಿ ಚಟುವಟಿಕೆ ಮಾಡಿಲ್ಲ, ಏನು ಮಾಡಿಲ್ಲ. ಆದ್ರೆ ಈಗ ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ, ಮಾನ್ವಿ APMC ಇರ್ತಕ್ಕಂಥ ಎಲ್ಲ ಪ್ರಾಂಗಣದಲ್ಲಿ ಎಲ್ಲ ರೀತಿ ವ್ಯವಹಾರ ಐತೆ, ಅಲ್ಲಿ ಎಲ್ಲ ರೀತಿ ವ್ಯವಹಾರ ಐತೆ, ಸಿಮೆಂಟ್ ಐತೆ, ಅಗ್ರಿಕಲ್ಚರ್ ಐತೆ, ಎಲ್ಲ ಐತೆ.
ಹೌದು.
ಈಗ ನಮ್ದೊಂದು ಮನವಿ ನಿಮ್ಗೆ ಈ ಮೂಲಕ ನಾನು ಏನು ಕೇಳ್ತಂದ್ರೆ ಗೊತ್ತಾ, ನಾನೀಗ ಒಂದು ಮನವಿ ಮಾಡ್ಕೊಂಡು ಈಗ ಅಲ್ಲಿ ಏನೈತಪ್ಪ ಅಂದ್ರೆ, ಆ ಒಂದು APMC ಪ್ರಾಂಗಣದಲ್ಲಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇಲ್ಲ.
ಹಾ, ಅದನ್ನೇ ನಾನು ಅದೇ ಹೇಳಿದೆ, ಮನವಿ ಕೊಡ್ರಿ. ಇಲ್ಲ,
ಯಾರಾದ್ರೂ ತೆಗೆದ್ರೆ ನೀವು ಅದಕ್ಕೆ ಸಹಾಯ ಸಹಕಾರ ಕೊಡ್ಬೇಕಷ್ಟೇ. ಇದು ಒಂದು ಮಾಡಿಬಿಟ್ರೆ ಸಾಕು, ನಾವೇನು ನಿಮ್ಮನ್ನ ಏನು ಕೇಳಂಗಿಲ್ಲ.
ನೀವು ಆ ಥರ ನೀವು ಕ್ರಿಯೇಟಿವ್ ವರ್ಡ್ ಹೋಗ್ಬಾರ್ದು.
ಈಗ ಅದು ಒಂದೇ ಉಳ್ದೈತಲ್ಲಿ. ಈಗ ಅಲ್ಲಿ ಯಾವನಾದ್ರೂ ಒಬ್ಬನ ಬಾರ್ ಅಂಡ್ ರೆಸ್ಟೋರೆಂಟ್ ತೆಗೆದ್ರು ನೀವೇನಲ್ಲಿ ಏನು ಮಾಡೋದು ಆಗಂಗಿಲ್ಲ, ನಿಮ್ಮ ಕೈಲಿ ಆಗಂಗಿಲ್ಲ.
ಮತ್ತೆ ನೋಟಿಸ್ ಕೊಡ್ತೀವಿ ಅಷ್ಟೇ.
ಯಾಕಂದ್ರೆ ನೀವು ನೋಡೋದಕ್ಕಷ್ಟೇ. ಅಧಿಕಾರಿಗಳು
ಊಹೆ ಮಾಡಿ ಯಾವುದನ್ನು ಹೇಳು
ಏನಿದಿರಪ್ಪ ಅಂದ್ರೆ ಕೇವಲ ಮಾಮೂಲಿಗೆ ಮತ್ತು ಅಲ್ಲಿ ಬರ್ತಕ್ಕಂಥ ಸರ್ಕಾರ ಕೊಡ್ತಕ್ಕಂಥ ಸೌಲಭ್ಯಗಳನ್ನ ಪಡ್ಕೊಳ್ತೀರಿ, ಸರ್ಕಾರದ ಕೆಲಸ ಮಾಡೋದಕ್ಕೆ ನಿರ್ಲಕ್ಷ್ಯ ತೋರಿಸ್ತೀರಿ. ಆಡಳಿತ ಯಂತ್ರದವ್ರು ಯಾರೋ ಬಂದು ಏನೋ ಒತ್ತಡ ಹಾಕಿದ ತಕ್ಷಣ ಅದನ್ನ ಹಂಗ ಮೂವ್ಮೆಂಟ್ ಮಾಡ್ತೀರಿ. ಇವತ್ತು ನೀವು ಎಷ್ಟು ಮಂದಿ ಮ್ಯಾಗ ಕಂಪ್ಲೇಂಟ್ ತೊಗೊಂಡ್ರಿ, ಎಷ್ಟು ಮಂದಿ ಮ್ಯಾಗ ರೀಪ್ಲೇಸ್ಮೆಂಟ್ ಮಾಡ್ರಿ, ಯಾವನ್ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ರಿ ಹೇಳ್ರಿ, ಒಬ್ರಿಗೇನು ಹೇಳ್ರಿ.
ಕೊಡಕ್ ಅಲ್ಲ.
ನಮ್ಗೊಂದು ಪರವಾನಗಿ ಕೊಟ್ಬಿಡ್ರಿ, ನಾನು ನಾಳೆನೇ ಕೊಡಿಸ್ತೀನಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್.
ಅಂದಂಗ
ಯಾವನ ಒಬ್ಬನ ಕೈ ಕಾಲು ಹಿಡ್ಕೊಂಡು ನಮ್ಮ ಅಂಗಡಿ ಒಂದು ತಗೊಂಡು ಮಾಡೋದೇನ್ರಿ?
ಊಹೆ ಮಾಡಿ ಮಾತಾಡೋದು ಯಾರ್ದಲ್ಲ. ಊಹೆ ಮಾಡಿ ಬಾರ್ ಅಂಡ್ ರೆಸ್ಟೋರೆಂಟ್ ಕೊಡ್ತೀರಾ ನೀವು?
ಈಗ ಹೋಗಮ್ಮ APMCಗೆ. ಅಲ್ಲ ನಾನು ಹೇಳ್ತೀನಿ, ಈಗ ಅದು ಒಂದೇ ಉಳ್ದೈತಲ್ಲಿ, ಅದು ಒಂದೇ ಉಳ್ದೈತಲ್ಲಿ ಮಾಡೋದು.
ಇರ್ಲಾರ್ದು ಕ್ರಿಯೇಟಿವ್ ಮಾಡಿ ಮಾತಾಡೋದಲ್ಲ
ಅಲ್ಲ ಈಗ ಅಲ್ಲಿ ಆಗ್ಲಾರ್ದು ಇಡೀ APMC
ಸರ್, ಅಲ್ಲಿ ಪರವಾನಗಿ ಬಿಟ್ಟು ಎಲ್ಲ ಮಾಡಕತ್ತಾರ ಸರ.
ನೋಡ್ರಿ.
ಪ್ರಾಂಗಣದಲ್ಲಿ ಅದು ಒಂದೇ ಇಲ್ಲ, ಅದು ಒಂದೇ ಇಲ್ಲ.
ಆಯ್ತು ಅಣ್ಣ, ಅಣ್ಣ ಒಂದ್ ಸ್ವಲ್ಪ ಲೆಟರ್ ಕೊಡೋಣ.
ಆ
ಆಮೇಲೆ ನಿಮ್ದೇನ್ ಮೆಮೊರಂಡಮ್
ಆಯ್ತು ಸರ್. ಈಗ
ಅಲ್ಲ ರೀ,
ಕೊಡ್ತೀರಾ
ಸರ ಹೋಗಲಿ ಸರ್,
ಮಾಡ್ಬೇಕ್ರಿ.
ನಿಮ್ ಅದೆಲ್ಲ ಹೇಳ್ಬೇಡ ರಮೇಶ್.
28ರಲ್ಲಿ ನಿಮ್ಮ ಡೈರೆಕ್ಟರ್ ಆದೇಶ ಇದೆ ಅಲ್ಲ, ಏನ್ ಆಕ್ಷನ್ ತಗೊಂಡ್ರಿ?
ಆ
ನೀ ಅದಕ್ಕೆ ನೋಟಿಸ್ ಕೊಟ್ಟಿ, ನೋಟಿಸ್ ಕೊಡ್ತೀವಿ, ನೋಟಿಸ್ ನೀನು ಮೆಮೊರಂಡಮ್ ಕೊಡು ಇವಾಗ, ಆಮೇಲೆ ಕೊಡಿಸ್ತೀನಿ.
28ನೇ ತಾರೀಕು ಹೋದ್ ತಿಂಗ್ ಅಲ್ಲ ಸರ್, ನೋಟಿಸ್ ಎಲ್ಲೇ ತೋರ್ಸ್ರಿ, ನೀವು ನೋಟಿಸ್ ತೋರ್ಸ್ರಿ ನೀವು ಸರ್. ಮೆಮೊರಂಡಮ್ ಕೊಡಲ್ಲ ನಾ ನಿಮಗ, ನಿಮ್ಮ ಮೇಲೆ ಆರೋಪ ಮಾಡಕತ್ತಿ, ನಿಮ್ಗೆ ಕೊಡಲ್ಲ.
ಆರೋಪ ಮಾಡ
ಬ್ಯಾಡವ್ರು
ನಾವು DD ಅವ್ರಿಗೆ ಕೊಡ್ತೀವಿ, ನಿಮ್ಗೆ
ಕೊಡ್ತಾರೆ ಬಿಡು.
DD ಬರ್ಲಿ, DD ಅವ್ರು ಬಂದಾಗ ಮಾತಾಡ್ತೀವಿ ನಾವು.
ಕೊಡಲ್ಲ ಸರ್. ನಿಮ್ಗೆ ಯಾಕೆ ಕೊಡಮ್ ನೋಡ್ರಿ. ನೀವೇನ್ ತಗೊಂಡ್ರಿ?
ನಿಮಗೆ ಕೊಡಕ್ಕೆ ಏನೈತೆ?
28ಕ್ಕೆ ಕೊಟ್ರಲ್ಲ
ಏ ರಮೇಶ್, ಅದನ್ನು ಮಾಡಿದ್ರು ನೋಟಿಸ್ ಕೊಟ್ಟಿದೀವಿ.
ನೋಟಿಸ್ ತೋರ್ಸ್ರಿ, ಏನ್ ಕೊಟ್ರಿ ತೋರ್ಸ್ರಿ ಒಂದು ಕಾಪಿ ನಾನ್ ನಿಮ್ಗೆ ಕೊಡಲ್ಲ, ನೀವು ತೋರ್ಸ್ರಿ.
ನೀನ್ ಮೆಮೊರಂಡಮ್ ಕೊಡು, ಕೊಟ್ರೆ ಕೊಡ್ತೀನಿ. ಅದಕ್ಕೆ
ಏನ್ ಕೊಟ್ರಿ?
ನೀ ಬೇಡ.
ಡೈರೆಕ್ಟರ್ ಆದೇಶ ಐತಲ್ಲ, ತಗರಿ ತಗರಿ.
ಸರ್, ಕ್ರಮ ತಗರಿ ಅಂತ ಆದೇಶ ಮಾಡಿದ
ಆದೇಶ
ನೀವು
ಮೇಲೆ ನೀವು
ಇದೆ ರೀ.
ಆದೇಶಕ್ಕೆ ಸರ ಸ್ವಲ್ಪ ತಡಿ, ಸ್ವಲ್ಪ ತಡಿ.
ಏನ್ ಕ್ರಮ ತಗಂದಿರಿ ಸರ್, ಅದನ್ನ ಹೇಳ್ರಿ.
ನಾನು ನೋಟಿಸಿಗೆ ಉತ್ತರ ಕೊಟ್ಟಿದ್ದೆ.
ಸರ, ಒಂದ್ ನಿಮಿಷ. 28ಕ್ಕ ಮಾನ್ಯ ಡೈರೆಕ್ಟರ್ ಇಂದ ಆದೇಶ ಐತೆ, 4 ಸರ್ ಕೇಳಿ, 28/4/2.
ಆಯ್ತಪ್ಪ, ಆಯ್ತು ಆಯ್ತು ಆಯ್ತು, ನೋಡಿದ್ದೀನಿ.
ದಕ್ಷ ಅಧಿಕಾರಿ ಅಂತ ಹೇಳಿ ಮಾನ್ವಿಗೆ ಬಂದಾಗ ನಾವು ಏನಾರ ಒಂದು ಕ್ರಮ ತಗೋತಾರೆ ಅಂದ್ರೆ ನೀವು ಅವ್ರ ಆಟಕ್ಕೆ ಹೋಗ್ತೀರಿ. ಅಂದ್ರೆ ತಿಂಗಳ ಮಾಮೂಲಿ ಅವ್ರು ಫಿಕ್ಸ್ ಮಾಡಿದ್ರೆ ನೀವು ಅವ್ರ ಜಾಡಿಗೆ ಹೋಗ್ತೀರಿ.
ಆಯ್ತಪ್ಪ, ಮಾಮೂಲಿ ಯಾರು ಕೊಟ್ಟಾರ ಯಾರ ಹೇಳು, ಯಾರು ಅದೆಲ್ಲ ಇಲ್ಲ.
ನೀವು ಡಿ ಡಿ ಇರ್ಬೋದು, ನೀವ್ ಇರ್ಬೋದು, ನೀವು ಯಾಕೆ ಆಕ್ಷನ್ ತಗೊಂತಿಲ್ರಿ?
ಊಹೆ ಮಾಡಿ ಊಹೆ
ಅಲ್ಲಿ ಸೈಕಲ್ ಮೋಟರ್ಗಳು ನಿಂದ್ರಿಸಿ ಮಾರ್ತಾರ್ರಿ, ಅವ್ರ ಆಕ್ಷನ್ ತಗೋಬೇಕು ನೀವು.
ಯಾರು ಊಹೆ ಮಾಡಿ ಮಾತಾಡಕ್ ಬೇಡ, ಊಹೆ ಮಾಡಿ ಮಾತಾಡ್ಬೇಡ.
ಇವ್ ಬಿಲ್ಡಿಂಗ್ ಓನರ್ ನೋಡ್ರಿ, ಹೂವೇ ಅಲ್ರಿ, ಕಣ್ಣಿಗೆ ಕಾಣ್ತದ, ನಾವಲ್ಲ. ಹೋಗಮ್ ನಡ್ರಿ, ತೋರಿಸ್ತೀನಿ. ಅಲ್ಲಿ ಬೈಕ್ ಶೋರೂಮ್ ಆಗ್ಯದ, ರೈತರು ತಂದ್ ಮಾಲು ಒಣಗಕ ಜಾಗ ಇಲ್ಲ, ರೈತರು ಎಣ್ಣೆ ಕುಡಿಯಕತ್ತಾರ ನಿಮ್ಮಂತ ಅಧಿಕಾರಿಗಳು ಇರೋದ್ರಿಂದ.
ಆಯ್ತು ಆಯ್ತು, ಈಗ ನೀನ್ ಮೆಮೊರಂಡಮ್ ಇಲ್ಲಿ ಕೇಳ, ಇಲ್ಲಪ್ಪ, ಇಲ್ಲಿ ಕೇಳು, ನೀನ್ ಮೆಮೊರಂಡಮ್ ಕೊಡು, ಆಕ್ಷನ್ ಮಾಡಿ.
ಮೆಮೊರಂಡಮ್ ಕೊಡಲ್ಲ ಸರ್. ನೀವು ನಿಮ್ನ ಅಮಾನತ್ ಮಾಡೋವರೆಗೆ ನಾವು ತಹಸೀಲ್ದಾರಿಗೆ ಕೊಡ್ತೀವಿ, ನಿಮ್ಗೆ ಯಾಕೆ ಕೊಡಮು?
ಮತ್ತೆ ಮೆಮೊರಂಡಮ್ ಕೊಡೋದ ಉದ್ದೇಶ ಏನು?
ಸರ
ನಿಮ್ನ ಅಮಾನತ್ ಮಾಡ್ಬೇಕು, ಅಲ್ಲಿವರೆಗೆ ಆಕ್ಷನ್ ತಗತಾನ ನಾವು ಕೊಡಲ್ಲ.
ಅದು
ಸರ, ಈಗ ಅವ್ರಿಗೆ ನೋಟಿಸ್ ಕೊಟ್ಟಿರಲ್ಲ, ಅಟ್ಲೀಸ್ಟ್ ನೋಟಿಸ್ ಅನ್ನ ತರಬೇಕಾಗಿತ್ತಲ್ಲ ಇಲ್ಲಿಗೆ ನೀವು.
ಅದಾದ
ಕೊಡ್ರಿ ಕೊಡ್ರಿ ನೋಟಿಸ್ ಕೊಡ್ರಿ.
ಅಲ್ಲ, ತೊಗೊಂಬರ ಸರ್, ತರ್ಸ್ರಿ ತರ್ಸ್ರಿ. ಅಲ್ಲಲ್ಲ, ಮೆಮೊರಂಡಮ್ ಕೊಟ್ರೆ ಕೊಡ್ಬೋದಲ್ಲ.
ಕೊಡಲ್ಲ ಸರ್.
ಏನ್ ಕ್ರಮ ತಗಂದಿರ ಅಂತ ಕೊಡ್ರಿ.
ಅದಲ್ಲ ಸರ್, ಎಲ್ಲಿಗೆ ಬಂದು ಹೆಂಗ ನೌಕರಿ ಮಾಡಿ ನೀವು? ಮೆಮೊರಂಡಮ್ ಕೊಟ್ರೆ ನೋಟಿಸ್ ಕೊಡ್ತಾರೆ? ಮೆಮೊರಂಡಮ್ ಅಲ್ಲ ರೀ.
ಈ ಧರಣಿ ಸತ್ಯಾಗ್ರಹದಲ್ಲಿ ಕೆಆರ್ಎಸ್ ಎಸ್ಸಿ ಎಸ್ಟಿ ಘಟಕದ ರಾಜ್ಯ ಕಾರ್ಯದರ್ಶಿ ಬಸವಪ್ರಭು ಮೇಧಾ, ಮುಖಂಡರಾದ ರಮೇಶ್ ನಾಯ್ಕ್, ಪಂಪಪತಿ ಹಡಪದ್, ಜಿ ವೆಂಕಟೇಶ್, ರವಿ ಶರ್ಮಾ, ವಿವಿಧ ದಲಿತ ಪರ ಮತ್ತು ಪ್ರಗತಿಪರ ಸಂಘಟನೆಗಳ ಮುಖಂಡರಾದ ಎಸ್.ಎಂ. ಶಹನವಾಜ್, ಬಸವರಾಜ್ ನಕ್ಕುಂದಿ, ವಿಶ್ವನಾಥ್ ವಕೀಲರು, ರಾಜ ಮಡಿವಾಳ್, ಸಾವಿರ್ ಸೇರಿದಂತೆ ಇನ್ನಿತರರು ಇದ್ದರು.